ಅಂದ್ರೆ ಬಾಳ ದಿನ ಆಯ್ತು ಮಾಸ್ತರ, ಅವತ್ತು ಕುಡಿದಾರ ಇವತ್ತು ಕುಡಿದ ಅಂತ ಹೇಳಿದ್ ನಾನು. ಅಂದ್ರ ಅವಾಗ ನಮ್ಮದು ಮೆಟ್ಟ ಇದ್ದಿದ್ದಿಲ್ಲ, ಇವತ್ತು ಮೆಟ್ಟಾಗೈತೆ ಅಂತ ಹೇಳಿದೆ. ನಿನಗೆ ಹೊಟ್ಟೆ ಉರಿಬೇಕು. ಅವರು ನಿನ್ನ ಕೂಟ ದಿನಾ ಭಜನೆ ಮಾಡ್ಬೋದು, ನೀ ಸವಾಲಿನ ಭಜನಾ ಮಾಡಿದ್ರ ಸತ್ತ ಭಜನೆ ದಿನ ಅವ್ರು ಕರ್ಕೊಂಡು ಭಜನಾ ಮಾಡ್ತೇನು ಹೋ ಮಾಸ್ತರ. ನೋಡ್ರಿ, ಇವ್ರ ದಿನ ಭಜನೆ ಮಾಡ್ತಾರ. ಒಂದ್ ಏಳೆಂಟು ಮಂದಿ ಅದಾರ ಇವ್ರು. ಅವ್ರವ್ರ ಅವ್ರಿಗೆ ಅವ್ರ ಫೋನ್ ಹಚ್ಚಿ ಅವ್ರವ್ರ ಕಾಯಿ ಹಿಡಿಯೋದು. ನಮ್ಮಂತರಿ ಕಳ್ಸಂಗಿಲ್ಲ, ಯಾಕಂದ್ರ ನಮ್ಮಂತರ ಬರಬ್ಬರಿ ಕೂತಾರಂತ ನಮ್ಗೆ ಕಳ್ಸಂಗಿಲ್ಲ ನಮ್ಮ ಕಾಯಿ. ಅವ್ರು ಅವ್ರವ್ರ ಮಾತಾಡ್ಕೊಂಡು ಅವ್ರವ್ರ ಹಾಡ್ತಾರ. ಕಲಸ್ರಿ ಬೇಕಾರ ದಿನ ಬೇಕಾರ ಬೈಟಕಿ ಮಾಡಿ ನಿಮ್ಮ ತಲೆ ಮ್ಯಾಗ ಹಾರ್ಲ ಅಂದ್ರೆ ಕೇಳ. ಓದಕ ಬರ್ಲಿಲ್ಲ ಅಂದ್ರೆ ನಿಮ್ಮನ್ನ ಎದರಾಗ ಹಿಡಿಬೇಕು, ಅದರಾಗ ಹಿಡಿದ್ರೆ ನಿಮ್ ಮೆಟ್ ಮಾಡ್ತೇನೆ ನಾನು. ತಪ್ಪು ತಿಳ್ಕೊಬ್ಯಾಡ ಮಾಸ್ತರ, ನೀ ದೊಡ್ಡ ಕಲಾವಿದ. ನಾ ಏನ್ ಅಂತಾದೇನ ನನ್ನ ಬಾಯಾಗ ಹೊಲಸು ಮಾತಾಡೋಂಗಿಲ್ಲೋ ಮಾಸ್ತುರ. ನನ್ನ ಗುರು ಇದ್ದಂಗ ನಾನು ಅಂತ ಬೇಜಾರು ಕೊಡಂಗಿಲ್ಲ. ನನಗೆ ಹುರುಪ್ ಮಾಡ್ಬೇಕು ಭಜನೆ ಅಂತ ಹೇಳ್ತಾನೆ ನಾನು. ನಾ ಹುಲಿ ಅಂದ್ರ ಹುರುಪ್ ಮಾಡಿದ್ರೆ ಬಡಿತಾನವ, ಅದಕ್ಕೆ ನಾ ಹುಲಿ ಅಂತಾನೆ. ಬರೇ ನಿನ್ನ ಮಾತಿನ ಮಲ್ಲ, ನೀ ಮಾತು ಬಿಟ್ಟು ನಿನ್ನ ಹತ್ರ ಏನಿಲ್ಲ, ನನಗೆ ಗೊತ್ತಾಯ್ತು ಕಣಿ ಹೊನ್ನಾಪುರದು ಮಾಸ್ತುರ. ಇದನ್ನ ಬಿಟ್ಟು ಏನಿಲ್ಲ, ಬಾಯಿ ಬಡಾಯ ಅದೇನ ಲಾಡಾಯ ಅಂತ ಹಂಗ ನಿನ್ ಬದುಕು ನನಗೆ ಗೊತ್ತೈತಿ. ನೀ ಎಷ್ಟು ಭಜನಾ ಮಾಡಿದೆ ಸುತ್ತಲೂ ಎಲ್ಲ ನನಗೆ ಗೊತ್ತೈತಿ. ಅಪ್ಪ ನಾ ಏನ್ ಅದಕ್ಕೇನ ಬೇಜಾರಿಲ್ರಿ ಮಾಸ್ತುರ. ಯಾದಕ್ಕೆ ನಿನಗೆ ತರ್ಕ ಮಾಡ್ತೇನೆ ಅಂದ್ರ ನೀ ಬಾಳ ಶಾನ್ಯಾ ಓದಿದಿ. ಕೇಳಪ್ಪ ಕಣಿ ಹೊನ್ನಾಪುರದ ಸೌಕಾರ, ಮುಂಜಾನೆ ಹಚ್ಲಿಲ್ಲ ಹಂಗಾಕೈತಿ ನಿನಗ ಸೌಕಾರ. ಬೇಜಾರಾಗಬೇಡ ಗುರುಗಳೇ. ಅಂದ್ರ ಒಂದ್ ಕಾಮಿಡಿ ಮಾಡ್ಬೇಕು, ಜನ ಕೊಟ್ಟು ಹುಮ್ಮಸ್ ಬರಂಗ್ ಮಾಡ್ಬೇಕು. ಅಪ್ಪ ತಪ್ಪು ತಿಳ್ಕೊಬೇಡ, ನೀ ಹೆಂಗ ಹೇಳ್ತಿ, ನೀ ಹೆಂಗ ಮಾಡಂತಿ ಹಂಗ ಮಾಡ್ತಾನೆ. ಇವತ್ ಹಂಗ ಮಾಡಕ್ ನನ್ ಥಂಡ್ಯಾಗ, ಇವತ್ ಥಂಡಿ ಬಿಡ್ಬೇಕು ನೀ ಅಂತ. ಅಪ್ಪ ಆ ಹಾಪ್ ಹಾಪ್ ಆಗಿ ಹೋಗ್ಬೇಕು ನಮ್ಮ ಕೈಯಾಗ ಒಟ್ಟ ಹೊರಗೆ ಬಂದ ನಾವು. ಸವಾಲ್ ಬರ್ಕೋರು ಮಾಸ್ತರ, ನನ್ನ ಸವಾಲಿಗೆ ಸರಿಯಾಗಿ ಉತ್ತರ ಕೊಡಬೇಕು ನನ್ನ ಕಣಿ ಹೊನ್ನಾಪುರ ಸೌಕಾರ. ಹೇಳಲಿಲ್ಲಂದ್ರ ಬಿಡಂಗಿಲ್ಲೋ ಸೌಕಾರ. ಲಕ್ಷಪ್ಪ ಗುರುವಿನ ದನವನ್ನು ಕೊಂದು ಅದರ ಮಾಂಸವನ್ನು ತಿಂದವನು ಯಾರ? ಗುರುವಿನ ದನ ಗುರುವಿನ ದನ ಕೊಂದು ಅದರ ಮಾಂಸವನ್ನು ತಿಂದವನು ಯಾರ? ಒಡದ್ ಹೇಳಬೇಕು ನನ್ನ ಕಣಿ ಹೊನ್ನಪುರದ ಸೌಕಾರ. ಕೇಳ, ನಾ ಏನ ನಿಮ್ಮ ಮಾತಾಡಿದಕ್ಕೆ ನಾನು ಬೇಜಾರಾಗಿಲ್ಲ ಮಾಸ್ತರ. ನಿನ್ನ ಕಲಾ ನೀ ತೋರಿಸ್ತಿದಿ, ನನ್ನ ಕಲಾ ನಾ ತೋರಿಸ್ತೇನೆ. ನನಗೆ ಬಂದಟ್ ನಾ ಹಾಡ್ತೇನೆ, ನೀನು ಬಂದಟ್ ನೀ ಹಾಡ್ತಿ, ನನಗೆ ಗೊತ್ತೈತೆ. ಅಪ್ಪ ಬೇಜಾರಾಗಬೇಡ. ಅದ ಬೇಜಾರಾದ ನಾ ಮಾಡ ಪಾಪ. ನಿಮ್ಮ ಮನೆ ನೀವ್ ಐತಿ, ನಮ್ಮ ಮನೆ ನಾವು ಕಣಿ. ಆ ನೀ ಕಾಮಿಡಿ ಕಿಂಗ, ನಾನು ಅವನ, ನಾನು ಕಾಮಿಡಿನ. ನಂದು ಒಂದು ನಂದು ಒಂದು ಕುಡುಕರನಾಗ ಹಾಡಪ್ಪ, ಅವನ ಹಾಡ್ಯಾನ. ಮಾಸ್ತರ, ನನ್ನ ಗಂಡ ಎಂತಾವ, ದೀನ ಕುಡದ ಬರಾವ, ಯವ್ವ ತುರ್ಬ ಹಿಡಿಯಾವ, ನನ್ನ ಇವ ಎಳದ ಹೊಡಿಯಾವ ಅಂದ್ರ ಬರಬ್ಬರಿ ದಪ್ಪದನಲ್ಲ. ಹೆಂಡತಿ ನೀ, ನೀ ಗಂಡ, ನಾ ಹೆಂಡತಿ. ಇವತ್ತ ನೋಡು ನಾಗಿ ಹಾಡ. ನನ್ನ ಗಂಡ ಎಂತಾವ, ಕುಡದ ಬರಾವ, ತುರ್ಬ ಹಿಡಿಯಾವ, ನನ್ನ ಎಳದ ಹೊಡಿಯಾವ, ತುರ್ಬ ಹಿಡಿಯಾವ, ನನ್ನ ಎಳದ ಹೊಡಿಯಾವ.
ನನಗೇನಂತ ಗೊತ್ತನ, ಅದಕ್ಕ ನೀವು ಮೂಲ್ಯ ಕುತ್ಕೊಂಡ್ರಿ ಅಂತೀವಿ. ನೀವು ಕುತ್ಕೊಂಡಕ್ಕ ನೀವು ಕುಂದ್ರಿಸಿದಕ್ಕ ನಾವು ಕುತ್ಕೊಂಡವಿ. ಕರ್ಕೊಂಡ್ ಹಾಡ್ರಿ, ಯಾಕೆ ನಾ ಮೂಲ್ಯ ಕುತ್ಕೊಂಡಂಗಿಲ್ಲ? ಬಂದ ಬರ್ತಾನೆ. ಹಾ, ಬೇಕಾದ್ರೆ ಮತ್ತೆ ಮರುದಿನ ಇಲ್ಲ ಯಾವ್ದಾದ್ರು ಕಳ್ಸ ಹಾಡ್ತಾನೆ. ಫಸ್ಟ್ ಸೆಕೆಂಡ್ ಹಿಡಿಬೇಕಾರೆ ಹಂಗ ಹಾಡ್ತೇನೆ. ಎದಕ್ಕರ ಬಾ ನೀನು. ನನ್ನ ಗಂಡ ಎಂತಾವ, ಏನ ಕುಡದ ಬರವ, ಏನ ಕುಡದ ಬರವ, ಗುರುಬಾ ಹಿರಿಯಾವ ನನ್ನ ಎಳದ ಹೊಡೆಯಾವ, ಗುರುಬಾ ಹಿರಿಯಾವ ನನ್ನ ಎಳದ ಹೊಡೆಯಾವ. ನೋಡ ಏನ್ ಮಾಡೋ ಗೊತ್ತ ನೀವ? ಅದ್ದಲಿ ಕುಡ್ಕ ಅಂದ್ರ ನನ್ನ ಹೆಂಡತಿ, ನಾ ಹೆಂಡತಿ ಅವ ಗಂಡ. ಹೆಂಡತಿ ಅಂತಾಳೆ ಅಂತ ಗಂಡಗ ಪ್ಯಾಟಿಗೆ ಹೋಗಾವ, ಒಂದ ಬಾಟಲಿ ಕುಡಿಯಾವ, ಒಂದ ಬಾಟಲಿ ಕುಡಿಯಾವ. ಪ್ಯಾಟಿಗೆ ಹೋಗಾವ, ಪ್ಯಾಟಿಗೆ ಹೋಗಾವ, ಒಂದ ಬಾಟಲಿ ಕುಡಿಯಾವ, ಒಂದ ಬಾಟಲಿ ಕುಡಿಯಾವ. ನೋಡ ಏ ಗಂಡ, ನನ್ನ ಪಕ್ಕ ಕುತ್ಕೊಂಡಿ ಸಣ್ಣ ಬಾಟಲಿ ಕುಡಿಯಾವ ನನ್ನ ಗಂಡ, ರೋಡಿನಾಗ ಜೋಲಿ ಹೊಡಿಯಾವ, ಯಾವ ನನ್ನ ಗಂಡ ಜೋಲಿ ಹೊಡಿಯಾವ. ಏನ್ ಮಾಡವ? ಏಟ್ ಮಾತಾಡ್ತಿ ಮಾತಾಡ, ಇವತ್ತು ಎಷ್ಟು ಹಾಡ್ತಿ ಹಾಡ, ನಾ ಏನ ತಲೆ ಕೆಡಿಸನಂಗಿಲ್ಲ. ಅದಕ್ಕಾಗಿ ನಾ ರೆಡಿಯಾಗಿ ಬಂದ ಇವತ್ತು. ಏ ನೋಡ ಕೃಷ್ಣ, ಬದುಕಿಗೆ ಹೋಗಂದ್ರ ಹೋಗಂಗಿಲ್ಲವ, ಬೇವರ್ಸಿ ನನ್ನ ಗಂಡ ಏನ್ ಮಾಡವ? ಓಸಿ ಆಡಾವ ನನ್ನ ಗಂಡ ಇಪ್ಪತ್ತ ಹಾಡಾವ, ನನ್ನ ಗಂಡ ಇಪ್ಪತ್ತ ಹಾಡಾವ. ತಿಂದು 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 ತಿಂದ ಆಗಿಬಿಟ್ಟಾನ ಹಂಗಾವ. ಅಂದ್ರ ನಾ ದುಡ್ಕೊಂಬಂದು ಹಾಕಿ ತಿನ್ನಾವಿವ. ಯಾರ? ನನ್ನ ಗಂಡ. ಏನ್ತಿ ಏನ್ ತಿಂತಾಳೆ ಈ ಮಾತು ಗಂಡಗ? ನಿನಗೆಲ್ಲ ಮಾಸ್ತರ ಅದ. ಹಾ, ಎರಡು ಸಾವಿರ ಬರ್ತೈತೆ, ಅದನ್ನ ತಂದು ಹಾಕ್ತಾನೆ, ಮನೆ ಕುತ್ಕೊಂಡ್ ತಿಂದ್ ಬಿಡ್ತಾನೆ ಬರಬ್ಬರಿ. ಏನ್ ಮಾಡವ? ಓಸಿ ಆಡಾವ ನನ್ ಗಂಡ ಇಪ್ಪತ್ತ ಹಾಡಾವ, ನನ್ ಗಂಡ ಇಪ್ಪತ್ತ ಹಾಡಾವ.
ಕೃಷ್ಣ ಏನ್ ಮಾಡವ? ಮೀಸಿ ತಿರುವಿಕೊಂತ ನನ್ನ ಗಂಡ ಇವ ಊರಾಗ ತಿರುಗಾವ. ಮೀಸಿ ತಿರುವಿಕೊಂತ ನನ್ನ ಗಂಡ ಊರಾಗ ತಿರುಗಾವ. ನೋಡ, ದಿನ ದುಡ್ಕೊಂಡ್ ಬಂದನಪ್ಪ ಏನ್ ತಿಂತಾಳ ಗಂಡಗ. ದುಡ್ಕೊಂಡ್ ಬಂದಿಟ್ಟನಿ ಅದನ್ನ ಹೋಗಿ ಸಂತಿಯರ ಮಾಡ್ಕೊಂಡ ಯಾರಂತಾರ? ಏನ್ ತಿಂತಾಳ ಗಂಡಗ, ಇವ ಸಂತಿಗೆ ಹೋಗಿಲ್ಲವ, ಏನ್ ಮಾಡ್ತಾನೆ ಇವ ಗಜಮ ಮಾಡ್ತಾನ. ಏನ್ ಮಾಡವ? ಸಂತಿಗೆ ಹೋಗಂದ್ರ ನನಗಂಡ ವಲ್ಯ ಅನ್ನಾವ, ನನಗಂಡ ವಲ್ಯ ಅನ್ನಾವ. ಕೃಷ್ಣ ಪಕ್ಕಾಡಿ ನಗಬೇಕು ಇವತ್ತು ನೀನು. ಸಂತಿ ಏ ಸಂತಿ ಏ ಸಂತಿ ಸಂತಿ ಸಂತಿಗೆ ಹೋಗಂದ್ರ ನನಗಂಡ ವಲ್ಯ ಅನ್ನಾವ, ನನಗಂಡ ವಲ್ಯ ಅನ್ನಾವ. ಗಟರ ದಂಡೆಲೆ ಮಲಗಾವ, ನಾಯಿ ಬಂದು ಹುಚ್ಚಿವನ ಬಾಯಾಗ ಹೊಯ್ಯಾವ. ನಾಯಿ ಬಂದು ಮತ್ತ ಮಕ್ಕನಿಂದ ಯಾರು ಕೇಳ್ತಾರೆ? ನಾಯಿ ಬಂದು ಫಲ ಫಲ ಹೋದ ಹೋಗ್ಬಿಡ್ತೀವಿ, ಕುಡ್ದಾರ ಮಕ್ಕಂತನ ಶಿಸ್ತಾಗಿ. ನನ್ನ ಗಂಡ ಇಂತಾವ, ತಿನ್ನ ಕುಡದ ಬರಾವ, ತಿನ್ನ ಕುಡದ ಬರಾವ, ಕುರ್ಬಾ ಹಿಡಿಯಾವ ನನ್ನ ಎಳದ ಹೊಡಿಯಾವ, ಕುರ್ಬಾ ಹಿಡಿಯಾವ ನನ್ನ ಎಳದ ಹೊಡಿಯಾವ. ಕನ್ನಡ ನಡಿನಾಗ ಕಲ್ಲೇ ದೇವರ ಊರಾವ, ಕಲ್ಲೇ ದೇವರ ಊರಾವ. ಕನ್ನಡ ನಡಿನಾಗ ಕಣಿ ಹೊನ್ನಪ್ಪ ಊರಾವ, ಕಣಿ ಹೊನ್ನಪ್ಪ ಊರಾವ. ಬರ ಪ್ರೀತಿ ನಾವ ರಾತ್ರಿ ಕುಂಭಕರ್ಣಗ ನಿದ್ದಿ ಹೊಡಿಯಾವ, ಬರ ಪ್ರೀತಿ ನಾವ ಕುಂಭಕರ್ಣಗ ನಿದ್ದಿ ಹೊಡಿಯಾವ.